Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಪ್ರೆಸ್ ಮಾಡಿ. ನಾನೀಗ ಇತಿಹಾಸ ಪ್ರಸಿದ್ಧ ಮಧೂರು ಕ್ಷೇತ್ರ ಮಧೂರು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಈಗ ಎತ್ತಿದಷ್ಟು ರಾತ್ರಿ ಕಾರ್ಯಕ್ರಮ ಎಲ್ಲ ಆಗ್ತಾ ಉಂಟು, ಸಂಗೀತ ಕಾರ್ಯಕ್ರಮ ಆಗ್ತಾ ಉಂಟು ದೇವಸ್ಥಾನದಲ್ಲಿ. ಹೋಗ ಮುಂದೆ ಹೋಗ, ಜನ ಜನ ಸಾಗರ ಉಂಟು, ಭಕ್ತ ಸಾಗರ ಅಂತ ಹೇಳ್ಬೋದು, ಹಾಗೆ ಉಂಟು. ಜನವೋ ಜನ, ಜನ ತುಂಬ ಇದ್ದಾರೆ ಮಧುರ ದೇವಸ್ಥಾನ. ಒಂದೆಡೆ ಕಾರ್ಯಕ್ರಮ ಆಗ್ತಾ ಉಂಟು. ಈಗ ನಾನು ಫಸ್ಟ್ ಬಂದದ್ದು ಬ್ರಹ್ಮಕಲಶಕ್ಕೆ. ಇದು ಏನಂದರೆ ಇನ್ನು 7 ತಾರೀಕುವರೆಗೆ ಉಂಟು, ಏಪ್ರಿಲ್ 7 ತಾರೀಕುವರೆಗೆ ಉಂಟು. ಮತ್ತೆ ಕಾರ್ಯಕ್ರಮ ನಿಲ್ತದೆ. ಹಾಗೆ ಅಲ್ಲಿ ಭರತನಾಟ್ಯ ಆಗ್ತಾ ಉಂಟು, ತಗದಿಮಿ ತಗದಿಮಿ ಅಂತ. ನನಗೆ ಗೊತ್ತಿಲ್ಲ, ಹೇಳಿ ಗೊತ್ತಾಗಲ್ಲ. ಹೆಲ್ತ್ ಸರ್ವಿಸ್ ಎಲ್ಲ ಉಂಟು ನೋಡಿ, ಹೆಲ್ತ್ ಸರ್ವಿಸ್ನ ಜನ ಇದ್ದಾರೆ ಇಲ್ಲಿ. ಮತ್ತೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಉಂಟು, ಅದು ಎಲ್ಲಿ ಎಲ್ಲ ನೋಡ್ಬೇಕು ನೋಡ್ಬೇಕು. ಇಲ್ಲಿ ಹೆಲ್ತ್ ಸರ್ವಿಸ್ ಉಂಟು, ಬಂದವರಿಗೆ ಏನಾದರೂ ಹೆಲ್ತ್ ಇಶ್ಯೂ ಆದರೆ ಇಲ್ಲಿ ಹೆಲ್ತ್ ಸರ್ವಿಸ್ ಉಂಟು. ಹೋಗುವ ಮುಂದೆ ಹೋಗುವ, ನೋಡ ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡು. ಸಾರ್ವಜನಿಕ ಊಟ ಇಲ್ಲೇ ಅಂತ ಕಾಣ್ತದೆ. ಹೋಗುವ, ಊಟ ಊಟ ಆಗ್ತಾ ಉಂಟು ಅಂತ ಕಾಣ್ತದೆ. ಊಟ ಆಗ್ತಾ ಉಂಟು, ಸಾರ್ವಜನಿಕ ಅನ್ನ ಸಂತರ್ಪಣೆ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಅನ್ನ ಸಂತರ್ಪಣೆ ಮಧುರ ಕ್ಷೇತ್ರ. ಊಟ ಆಗ್ತಾ ಇದ್ದಾರೆ, ಊಟ ಜನ ಹೋಗ್ತಾ ಇದ್ದಾರೆ, ಭಕ್ತಾದಿಗಳು ಊಟ ಆಗ್ತಾ ಹೋಗ್ತಾ ಇದ್ದಾರೆ. ಊಟ ಆದ ಹಾಗೆ ಪುನಃ ಆಗ್ತಾ ಉಂಟು. ಅನ್ನ ಸಂತರ್ಪಣೆ ನಿರಂತರ ನಡೀತಾ ಉಂಟು ಮಧುರ ಕ್ಷೇತ್ರದಲ್ಲಿ. ನನಗೆ ದಾರಿಯೇ ಕನ್ಫ್ಯೂಸ್ ಆಯಿತು. ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗುವ ಜಾಗ, ದೇವಸ್ಥಾನಕ್ಕೆ ಆ ಸೈಡ್ ದಾರಿ. ನನಗೆ ಕನ್ಫ್ಯೂಸ್ ಆಯ್ತು ಫುಲ್ಲು. ಜನ ಅಷ್ಟಿದ್ದಾರೆ ಇಲ್ಲಿ, ಜನ ನಡುವೆ ಫುಲ್ ಕನ್ಫ್ಯೂಸ್. ಇಲ್ಲಿ ಕಾರ್ಯಕ್ರಮ ಆಗುದು, ಅಲ್ಲಿ ಅನ್ನ ಸಂತರ್ಪಣೆ ಆಗ್ತಾ ಉಂಟು. ಅನ್ನ ಸಂತರ್ಪಣೆ ಆಗ್ತಾ ಉಂಟು. ಅಲ್ಲಿ ಅನ್ನ ಸಂತರ್ಪಣೆ, ಇಲ್ಲಿ ಕಾರ್ಯಕ್ರಮ ಆಗ್ತದೆ. ಇನ್ನು ವಾಪಸ್ ದೇವಸ್ಥಾನ ಆ ಕಡೆ ಗೊತ್ತೇ ಆಗ್ತಾ ಇಲ್ಲ, ಅಷ್ಟು ರಶ್ ಉಂಟು ಜನ. ಕಾರೆಲ್ಲ ನೋಡಿ ಪಾರ್ಕಿಂಗ್ ಅಲ್ಲಿ ಇಲ್ಲಿ ಸಹ ಮಾಡಿದ್ದಾರೆ.
ನೋಡಿ, BMW car ಉಂಟು, BMW. ಇದು ಯಾವ ಕಾರ್ ಗೊತ್ತು? ಡಾಕ್ಟ್ರದ್ದು ಕಾರು, BMW car ನೋಡಿ. BMW ಡಾಕ್ಟ್ರದ್ದು ಕಾರು. ಯಾವ ಕಾರ್ ಅಂತ ನೋಡುವ, ಬ್ಯಾಕ್ ಹೋಗಿ ನೋಡುವ. BMW ಅಲ್ಲಿ 220, ಅದು ಈಗಿನ ಮಾಡೆಲ್ ಅಂತ ಕಾಣ್ತದೆ. ಚಂದ ಇದೆ, ಕಲರ್ ಚಂದ ಇದೆ. ಕಾರ್ ಚಲ ಕಲರ್ ಚಂದ ಇದೆ. ಇದು BMW car ನೋಡಿ. ಇದು BMW ಭಾರಿ ಚಂದ ಉಂಟು. ಕಲರ್ ನೀಲಿ ಕಲರ್ ಆಗಿ ಭಾರಿ ಚಂದ ಉಂಟು. ಕಾರ್ ಭಾರಿ ಚಂದ ಉಂಟು. ಹಾಯ್ ಫ್ರೆಂಡ್ಸ್, ನಾನೀಗ ಇತಿಹಾಸ ಪ್ರಸಿದ್ಧ ಮಧುರ ಕ್ಷೇತ್ರಕ್ಕೆ ದೇವಸ್ಥಾನ ಎದುರು ಬಂದೆ. ಡೆಕೋರೇಷನ್ ಎಲ್ಲ ಲೈಟ್ ಉಂಟು. ಅಲ್ಲಿ ಒಂದೆಡೆ ಕಾರ್ಯಕ್ರಮ ಆಗ್ತಾ ಉಂಟು, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಆಗ್ತಾ ಉಂಟು.
വേദി പ്രശസ്ത ചലച്ചിത്ര താരം രചന നാരായണൻകുട്ടിയുടെ കുച്ചിപ്പുടി ഡാൻസ് നടന്നുകൊണ്ടിരിക്കുകയാണ്.
ದೇವಸ್ಥಾನ ಒಳಗೆ ಹೋಗುವ. ಇನ್ನು. ದೇವಸ್ಥಾನ ಒಳಗೆ ಹೋಗುವ. ಜನ ಉಂಟು, ತುಂಬಾ ಜನ. ಭಕ್ತಾದಿಗಳು ಕಂಡಾಡ್ತಿದ್ದಾರೆ ಜನ. ತುಂಬಾ ಜನ ಇದ್ದಾರೆ.
അതുപോലെ തന്നെ വേദി രണ്ടിലും
ಒಳಗೆ ಹೋಗುವ. ಒಳ್ಳೆ ರಶ್ ಉಂಟು ದೇವಸ್ಥಾನ.
നൃത്ത പരിപാടികളാണ് അരങ്ങേറിക്കൊണ്ടിരിക്കുന്നത്.
ಇನ್ನು ಮಧುರ ಬ್ರಹ್ಮಕಲಶ ಮುಗಿತಾ ಬಂತು, ಮತ್ತೆ ಜಾತ್ರೆ ಶುರು ಆಗ್ತದೆ. ಮಧುರ ಬ್ರಹ್ಮಕಲಶ 7 ತಾರೀಕಿಗೆ ಲಾಸ್ಟ್.
വേദി മൂന്നിൽ ദേവി മഹാത്മ്യം യക്ഷഗാന ബയലാട്ടം നടന്നുകൊണ്ടിരിക്കുകയാണ്.
7 ತಾರೀಕಿಗೆ ಲಾಸ್ಟು ಮಧುರ ಬ್ರಹ್ಮಕಲಶ ಜಾತ್ರೆ. ಮತ್ತೆ ಜಾತ್ರೆ ಶುರು ಆಗ್ತದೆ. ಕಾರ್ಯಕ್ರಮದ ಕಾಗದ ತಗೊಳ್ಬೇಕು ಅಷ್ಟೇ. ಕಾರ್ಯಕ್ರಮದ ಕಾಗದ ತಗೊಳ್ಳುವ. ಒಳಗೆ ಹೋಗ್ತಾ ಇದ್ದೇನೆ ಈಗ. ಇನ್ನು ಮತ್ತೆ ದೇವಸ್ಥಾನ ಒಳಗೆ ವಿಡಿಯೋ ಮಾಡುವಾಗಿಲ್ಲ. ಓ, ಅಲ್ಲೇ ಅಲ್ಲಿವರೆಗೆ ವಿಡಿಯೋ ಮಾಡ್ಬೋದು. ಮತ್ತೆ ವಿಡಿಯೋ ಎಂಡ್ ಮಾಡ್ತೇನೆ. ನೋಡಿ, ಇಲ್ಲಿ ಸೇವಾ ಕೌಂಟ್ರೆಲ್ಲ ಉಂಟು. ಸೇವಾ ಕೌಂಟ್ರು, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕಾಗದ ಚೀಟಿಯಲ್ಲಿ ಇಲ್ಲಿ ಒಂದಾಗಿ ಇಲ್ಲಿ ಉಂಟು. ಇಲ್ಲಿ ಕಾರ್ಯಕ್ರಮದ ಎಲ್ಲ ವಿಚಾರಣೆ ಕೌಂಟರ್. ಓಕೆ, ಇಲ್ಲಿಗೆ ಎಂಡ್ ಮಾಡ್ತಾನೆ ವಿಡಿಯೋ. ಬಾಯ್.